ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನೊಂದು chopper ನ್ನು ತಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಅದರ ಬಗ್ಗೆ ನಿಮಗೂ ಹೇಳೋಣ ಅಂತ ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ನಾನು ಸುಮಾರಷ್ಟು ರೀತಿಯ ಚಾಪರ್ಗಳನ್ನೆಲ್ಲ ಉಪಯೋಗಿಸಿದ್ದೀನಿ, ಆದರೆ ಅವೆಲ್ಲದರಲ್ಲಿ ಇದು ಬೆಸ್ಟ್ ಅಂತ ಅನ್ನಿಸ್ತು. ಹಾಗಾಗಿ ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಕೊಂಡೆ. ಇದು ಪುಷ್ chopper ಅಂತ. ಇದರ ಬೆಲೆ ಬಂದುಬಿಟ್ಟು ಮುನ್ನೂರ ಐವತ್ತೊಂಬತ್ತು ರೂಪಾಯಿ. ನಾನಿದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ಹಾಗೆ ನಾವು ಯಾವುದೇ ಅಂಗಡಿಗಳಲ್ಲೂ ಕೂಡ ಇದು ಸಿಗತ್ತೆ, ಅಲ್ಲೂ ಕೂಡ ನಾವು ತೊಗೋಬೋದು. ಇದಕ್ಕೆ ನಾಲ್ಕು ಬ್ಲೇಡ್ಗಳಿರುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಮೆಣಸು ಈ ರೀತಿ ಎಲ್ಲ ತರಕಾರಿಗಳನ್ನ ನಾವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಹಾಗಲಕಾಯಿನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಈ ರೀತಿಯಾಗಿ ಹಾಗಲಕಾಯಿನ ದೊಡ್ಡ ದೊಡ್ಡ ಹೋಳಗಳಾಗಿ ಕಟ್ ಮಾಡ್ಕೋಬೇಕು. ನಂತರ ಈ ಚಾಪರಲ್ಲಿ ಹಾಕಿ ಪುಷ್ ಮಾಡಿಬಿಟ್ರೆ ನಮಗೆ ಎಷ್ಟು ಚಿಕ್ಕ ಹೋಳುಗಳು ಬೇಕೋ ಅಷ್ಟು ಚಿಕ್ಕದಾಗಿ ನಾವು ಇದನ್ನು ಇದರಲ್ಲಿ ಕಟ್ ಮಾಡ್ಕೋಬೋದು. ಈರುಳ್ಳಿ ಅಂತೂ ತುಂಬ ಚೆನ್ನಾಗಿ ಕಟ್ಟಾಗತ್ತೆ ಇದರಲ್ಲಿ. ಹಾಗೆ ನಾವು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲವನ್ನು ಹಾಕಿ ಚಿಕ್ಕದಾಗಿ ನಮಗೆ ಎಷ್ಟು ಚಿಕ್ಕದಾಗಿ ಬೇಕೋ ಅಷ್ಟು ಚಿಕ್ಕದಾಗಿ ಕೂಡ ನಾವು ಇದರಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಹಾಗಲಕಾಯಿಯನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಅದಾದ ನಂತರ ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ವಾಂಗಿಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಸುಮಾರಷ್ಟು ಬದನೆಕಾಯಿ ತಂದಿದ್ದು ಹಾಗೆ ಇತ್ತು, ಹಾಗಾಗಿ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಸಿಂಪಲ್ಲಾಗಿ ಒಂದು ವಾಂಗಿಬಾತ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಒಂದು ಏಳರಿಂದ ಎಂಟು ಹಸಿರು ಬದನೆಕಾಯಿನ ತಗೊಂಡು ಅದನ್ನು ಕೊಚ್ಚಿ ಒಂದು ಸ್ವಲ್ಪ ಹುಳಿ ನೀರನ್ನು ಮಾಡಿ ಅದರಲ್ಲಿ ಹಾಕಿ ನೆನೆಸಿಟ್ಟಿದ್ವಿ. ಅದಾದ ನಂತರ ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ಅನ್ನವನ್ನು ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಹಾಗೆ ಬೆಳ್ಳುಳ್ಳಿಯನ್ನು ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಇವತ್ತು ವಾಂಗಿಬಾತನ್ನು ನನ್ನ ಅತ್ತೆ ಮಾಡ್ತಾಯಿದ್ರು, ನಾನು ಹಾಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಒಂದು ದಪ್ಪ ತಳದ ಪಾತ್ರೆಯನ್ನು ಒಲೆ ಮೇಲಿಟ್ಟು ಅದರಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಗೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಚಮಚ ಆಗುವಷ್ಟು ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಒಂದು ಅರ್ಧ ಚಮಚ ಸಾಸಿವೆಯನ್ನು ಹಾಕಿ ಸಾಸಿವೆ ಸಿಡಿದು ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಒಂದು ಸ್ವಲ್ಪ ಹೊಂಬಣ್ಣ ಬರುವವರೆಗೂ ನಾವು ಅದನ್ನು ಹುರ್ಕೋಬೇಕು. ಒಂದು ಸ್ವಲ್ಪ ಗೋಡಂಬಿಯನ್ನು ಕೂಡ ಹಾಕ್ಕೋಬೋದು, ಹಾಕ್ದೇನೂ ಕೂಡ ಇರ್ಬೋದು. ಇಲ್ಲಿ ಈರುಳ್ಳಿ ಹಾಗೆ ಬೆಳ್ಳುಳ್ಳಿಯನ್ನು ಹಾಕಿ ಅದನ್ನು ಸಹ ಕೆಂಪಗಾಗುವವರೆಗೆ ನಾವಿಲ್ಲಿ ಹುರ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಹಾಗೆ ಕೈ ಆಡಿಸ್ತಾ ಒಗ್ಗರಣೆ ಎಲ್ಲ ಹೊಂಬಣ್ಣಕ್ಕೆ ಬಂದ ನಂತರ ಅದಕ್ಕೆ ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಹೆಚ್ಚಿಟ್ಕೊಂಡಿದ್ವಲ್ಲ ಬದನೆಕಾಯಿ ಹೋಳುಗಳನ್ನು, ಅವನ್ನೆಲ್ಲ ಸಹ ಹಾಕ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಬಟಾಣಿ ಇತ್ತು, ಅದನ್ನು ಕೂಡ ನಾವಿಲ್ಲಿ ಸೇರಿಸ್ಕೊಂಡಿದ್ದೀವಿ. ಬದನೆಕಾಯಿ ಸರಿಯಾಗಿ ಬೇಯುವಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೊಳ್ತಾನೆ ಇರಬೇಕು. ಒಂದೊಂದು ದಿನ ಅಂತೂ ಅಡುಗೆ ಮಾಡೋದೇ ಬೇಡ ಅಂತ ಅನಿಸ್ಬಿಡತ್ತೆ. ದಿನ ಒಂದೇ ರೀತಿ ಸಾಂಬಾರು ತಂಬುಳಿಗಳನ್ನೆಲ್ಲ ತಿಂದು ತಿಂದು ಬೇಜಾರಾಗಿರುತ್ತೆ. ಆ ದಿನಗಳಲ್ಲಿ ಈ ರೀತಿಯಾಗಿ ಸಿಂಪಲ್ಲಾಗಿ ಯಾವುದಾದ್ರೂ rice ಬಾತ್ಗಳನ್ನ ಮಾಡಿಕೊಂಡು ತಿನ್ಬೋದು. ಮಾಡೋದು ಸುಲಭವಾಗಿರುತ್ತೆ, ಹಾಗೆ ಒಂದು ಸ್ವಲ್ಪ ಬದಲಾವಣೆ ಕೂಡ ಇರುತ್ತೆ. ಈಗಂತೂ ತುಂಬ ಸೆಕೆ ಅಲ್ವಾ, ಹಾಗಾಗಿ ಏನೂ ಕೂಡ ರುಚಿಸೋದಿಲ್ಲ. ಅಂಥ ದಿನಗಳಲ್ಲಿ ಈ ಥರ rice ಬಾತ್ಗಳು ತುಂಬ ರುಚಿ ಅನಿಸುತ್ತೆ. ಬದನೆಕಾಯಿ ಹೋಳುಗಳು ಇನ್ನೇನು ಬೇಯಿತು ಅಂತ ಅನ್ನುವಾಗ ನಾನು ನೆನೆಸಿಟ್ಕೊಂಡಿರುವಂಥ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಂಡ್ವಿ. ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಂಡಾದಮೇಲೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಗೆ ಒಂದೇ ಒಂದು ಚಮಚ ಬೆಲ್ಲವನ್ನು ಹಾಕ್ಕೊಂಡ್ವಿ. ಅದಾದಮೇಲೆ ಎಮ್ ಟಿ ಆರ್ ವಾಂಗಿಬಾತ್ ಪೌಡರ್ನ ಹಾಕ್ಕೊಂಡ್ವಿ. ಅದರ ಸ ಖಾರ ಸಾಲೋದಿಲ್ಲ ಅಂತ ಅನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಖಾರದ ಪುಡಿಯನ್ನು ಕೂಡ ನಾವಿಲ್ಲಿ ಸೇರಿಸ್ಕೊಂಡಿದ್ದೀವಿ. ನೋಡಿ, ಈಗ ರೆಡಿಯಾಗಿದೆ.
ಇಷ್ಟಾದ ನಂತರ ಇದಕ್ಕೆ ಮುಂಚೆನೇ ಮಾಡಿಟ್ಕೊಂಡಿದ್ವಲ್ಲ ಅನ್ನ, ಅನ್ನ ಸ್ವಲ್ಪ ಹುಡಿ ಹುಡಿಯಾಗಿ ಮಾಡ್ಕೋಬೇಕು. ತುಂಬ ಮೆತ್ತಗಾದರೆ ವಾಂಗಿಬಾತ್ ರುಚಿ ಅಂತ ಅನಿಸೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ಹುಡಿ ಹುಡಿಯಾಗಿ ಅನ್ನವನ್ನು ಮಾಡ್ಕೊಂಡಿದ್ವಿ. ಅದನ್ನು ರೆಡಿ ಮಾಡಿಟ್ಕೊಂಡಿರುವಂತಹ ಗೊಜ್ಜು ಅಥವಾ ಒಗ್ಗರಣೆಗೆ ಹಾಕಿ ಸರಿಯಾಗಿ ಕಲಿಸ್ಕೊಂಬಿಟ್ರೆ ರುಚಿಕರವಾದಂತಹ ವಾಂಗಿಬಾತ್ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಇದನ್ನು ಮೊಸರು ಜೊತೆ ತಿನ್ನೋಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾಡುವಂಥ ಹಾಗೆ ಎಲ್ರಿಗೂ ಗೊತ್ತಿರುವಂಥ ಒಂದು ರೆಸಿಪಿ ಇದು ಅಂತಲೇ ಹೇಳ್ಬೋದು.
ಎಲ್ಲೋಗ್ತೆ?
ನಾ ಗೋಕರ್ಣ ಹೋತೆ.
ಗೋಕರ್ಣಕ್ಕ?
ಹಾಂ, ನಿಮ್ ಬೀದಿಕಲ್ಲ.
ನನ್ನ ಕರ್ಕೊಂಡು ಹೋಗ್ತೀಯಾ? ಅಲ್ಲೋಗಿ ಎಂತ ಮಾಡ್ತೆ?
ನಾ ಹೇಳ್ತೆ.
ಹಾಂ, ಎಂತ ಹೇಳ್ತೆ?
ನಿಂಗೆ.
ಸಂಜೆ ನಾವು ಗೋಕರ್ಣಕ್ಕೆ ಹೋಗಿದ್ವಿ. ಆದಿತ್ಯನೂ ನಮ್ಮ ಜೊತೆಲಿ ಕರ್ಕೊಂಡು ಹೋಗಿದ್ವಿ. ಆದಿತ್ಯ ಅಂತೂ ಗೋಕರ್ಣಕ್ಕೆ ಹೋಗೋದು ಅಂತ ತುಂಬಾ ಖುಷಿಯಾಗಿದ್ದ. ಅವನು ಇದೇ ಮೊದಲನೇ ಬಾರಿಗೆಲ್ಲ ನೋಡಿರೋದು. ಮೊದಲು ಒಂದು ಸಲ ಹೋಗಿದ್ದ, ಆದರೆ ಅವನು ತುಂಬ ಚಿಕ್ಕವನಿದ್ದ, ಹಾಗಾಗಿ ಅವನಿಗೆ ಅದೇನು ಅಷ್ಟು ನೆನಪಿರಲಿಲ್ಲ. ಇವಾಗ ಹಾಗಾಗಿ ತುಂಬ ಖುಷಿಯಿಂದ ಹೋದ. ನಾನು ನಿಮಗೆ ಹಿಂದಿನ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಗಂಗಾವಳಿ ನದಿಗೆ ಹೊಸದಾಗಿ ಸೇತುವೆಯನ್ನು ನಿರ್ಮಿಸ್ತಾ ಇದ್ದಾರೆ ಅಂತ. ಅದು ಇವಾಗ ಮುಗಿದಿದೆ, ಹಾಗೆ ಅದರ ಮೇಲೆ ವಾಹನ ಕೂಡ ಹೋಗ್ತಾ ಇದೆ. ನಾವು ಕೂಡ ಇವತ್ತು ಗೋಕರ್ಣಕ್ಕೆ ಗಂಗಾವಳಿ ನದಿ ಸೇತುವೆ ಮೇಲಿಂದನೇ ಹೋಗಿದ್ವಿ. ankola ದಿಂದ ಗೋಕರ್ಣಕ್ಕೆ ಹೋಗೋರಿಗೆ ಇದೊಂದು ಸುಲಭ ಮಾರ್ಗ ಅಂತಲೇ ಹೇಳ್ಬೋದು. ಗೋಕರ್ಣವನ್ನು ತಲುಪಿದ್ವಿ. ಅಲ್ಲಿ ಆವತ್ತು ಏನೋ ಒಂದು ವಿಶೇಷ ದಿನ ಅಂತ ಅನಿಸುತ್ತೆ, ಹಾಗಾಗಿ ತುಂಬ ಅಂಗಡಿಗಳೆಲ್ಲ ಬಂದಿದ್ವು. ಅದನ್ನೆಲ್ಲ ನೋಡಿಕೊಂಡು ಹೋಗ್ತಾ ಇದ್ವಿ. ಗಣೇಶ ಮತ್ತು ಪವಿತ್ರ ಕೂಡ ಗೋಕರ್ಣಕ್ಕೆ ಹೋಗಿದ್ರು. ನಾವು ಹೋಗೋದು ಅವ್ರಿಗೆ ಗೊತ್ತಿರಲಿಲ್ಲ, ಅವ್ರು ಹೋಗೋದು ನಮಗೆ ಗೊತ್ತಿರಲಿಲ್ಲ. ಆದರೂ ನಾವು ಒಬ್ರನ್ನೊಬ್ರು ನೋಡಿ ತುಂಬಾ ಖುಷಿಯಾಯಿತು. ನಾವೆಲ್ಲರೂ ಸೇರಿಕೊಂಡು ಗೋಕರ್ಣದ ರಥ ಬೀದಿಗೆ ಹೋದ್ವಿ. ಆದಿತ್ಯನಿಗೆ ತುಂಬ ದಿನದಿಂದ ರಥ ನೋಡಬೇಕು ಅಂತ ಇತ್ತು, ಅದು ಹೇಗಿರುತ್ತೆ ಅಂತೆಲ್ಲ ಕೇಳ್ತಾ ಇದ್ದ. ಹಾಗಾಗಿ ಅವನಿಗೆ ತೋರಿಸ್ದಾಗಾಯಿತು ಅಂತ ಅವನು ಕರ್ಕೊಂಡೋಗಿ ಅವನಿಗೆ ರಥವನ್ನೆಲ್ಲ ತೋರಿಸಿ ನಾವು ಸ್ವಲ್ಪ ಸುತ್ತಾಡಿಕೊಂಡು ಕೋಟಿ ತೀರ್ಥಕ್ಕೆ ಬಂದ್ವಿ. ವಿಶೇಷ ದಿನವಾಗಿರಲಿ ಅಥವಾ ಯಾವುದೇ ಸಾಮಾನ್ಯ ದಿನವಾಗಿರಲಿ, ಗೋಕರ್ಣದಲ್ಲಂತೂ ಜನ ತುಂಬಿ ತುಳುಕ್ತಾನೆ ಇರ್ತಾರೆ. ಈಗಂತೂ ವಿದೇಶಿ ಪ್ರವಾಸಿಗರು ತುಂಬಾ ಜನ ಬರ್ತಾರೆ. ಇನ್ನು ಧಾರ್ಮಿಕ ಕಾರ್ಯಕ್ರಮಗಳಂತೂ ಗೋಕರ್ಣದಲ್ಲಿ ಯಾವಾಗಲೂ ನಡೀತಾನೆ ಇರುತ್ತೆ. ಗೋಕರ್ಣದಲ್ಲಿ ಸಾಮಾನ್ಯವಾಗಿ ಎಲ್ಲಿ ಹೋದರೂ ಕೂಡ ಮಂತ್ರಘೋಷಗಳು ಕಿವಿಗೆ ಬೀಳ್ತಾನೆ ಇರುತ್ತೆ. ಗೋಕರ್ಣವನ್ನೆಲ್ಲ ತಿರುಗಾಡಿಕೊಂಡು ತಿರುಗಿ ನಾವು ankola ಕ್ಕೆ ಬಂದು ತಲುಪೋ ವೇಳೆಗೆ ಸುಮಾರು ಆರು ಗಂಟೆನೇ ಆಗಿತ್ತು ಅಂತ ಅನಿಸತ್ತೆ. ಅಲ್ಲಿಂದ ನಾವು nadibag beach ಗೆ ಹೋದ್ವಿ. ನಾನು ನಿಮಗೆ ಸುಮಾರಷ್ಟು ವೀಡಿಯೋಗಳಲ್ಲಿ nadibag ಬೀಚನ್ನು ಕೂಡ ತೋರಿಸಿದ್ದೀನಿ. ankola ದಲ್ಲಿರುವ ತುಂಬ ಸುಂದರವಾದಂಥ ಬೀಚ್ಗಳಲ್ಲಿ ನಮ್ಮ nadibag beach ಕೂಡ ಒಂದು. ಅಲ್ಲಿ ಒಬ್ರದ್ದು Pre-wedding Photo shoot ನಡೀತಾ ಇತ್ತು. ತುಂಬ ಜನ ಅಲ್ಲಿ ಫೋಟೋ ತೆಕ್ಕೊಂಡು ವೀಡಿಯೋಸ್ಗಳನ್ನೆಲ್ಲ ಮಾಡ್ಕೋತಾ ಇದ್ರು. ಹಾಗೆ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇದ್ದು ಬೀಚಲ್ಲಿ ಆದಿತ್ಯನ ಆಟ ಆಡಿಸ್ಕೊಂಡು ಫೋಟೋ ವೀಡಿಯೋಗಳನ್ನೆಲ್ಲ ತೆಕ್ಕೊಂಡು ವಾಪಸ್ ಮನೆಗೆ ಹೊರಟ್ವಿ. Pre-wedding, ಪೋಸ್ಟ್ ವೆಡ್ಡಿಂಗ್ ಅಥವಾ ಯಾವುದೇ ರೀತಿಯ ಫೋಟೋಶೂಟ್ಗೆ ಇದೊಂದು ಹೇಳಿ ಮಾಡಿಸಿದಂತಹ ಜಾಗ ಅಂತಲೇ ಹೇಳ್ಬೋದು. ಅಷ್ಟೊಂದು ಸುಂದರವಾಗಿದೆ ಈ ಬೀಚಲ್ಲಿ. ಸ್ನೇಹಿತರೆ, ಇವತ್ತಿಗೆ ನನ್ನ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಹೇಗೆ ಅನಿಸ್ತು ಅನ್ನುವ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲರೂ ಕೂಡ thank you so much. Subscribe ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you, thank you for watching.